ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ದೇಶದ ಒಂದು ಬಡ್ಜೆಟನ್ನು ಮಂಡನೆ ಮಾಡಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಯಾವ ಯಾವ ಇಲಾಖೆಗೆ ಎಷ್ಟು ಒಂದು ಅನುದಾನವನ್ನು ಮೀಸಲಿಟ್ಟಿದ್ದಾರೆ, ಅದರ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ಈ ವಿಡಿಯೋದಲ್ಲಿ ನೀಡುತ್ತೇನೆ. ಹೌದು ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಏನು ಒಂದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಏನು ಪ್ರತಿ ವರ್ಷ ಕೂಡ ಬಡ್ಜೆಟ್ ಮಂಡನೆ ಮಾಡ್ತಾರೆ. ಆ ಬಜೆಟ್ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಇಲಾಖೆಗಳಿಗೆ ಎಷ್ಟು ಒಂದು ಬಜೆಟ್ ಮೀಸಲು ಇಟ್ಟಿದ್ದಾರೆ, ಯಾವ ಯಾವ ಇಲಾಖೆಗೆ ಎಷ್ಟು ಒಂದು ಅಮೌಂಟನ್ನು ಇಟ್ಟಿದ್ದಾರೆ ಅನ್ನೋದು ಇಲ್ಲಿ ತಿಳಿದುಕೊಳ್ಳೋಣ. ನಿನ್ನೆ ಬಡ್ಜೆಟ್ ಮಂಡನೆ ಆಗಿದೆ. ನಮ್ಮ ವಿತ್ತ ಸಚಿವರಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿರುವಂಥದ್ದು. ನಿನ್ನೆ ಯಾರಿಗೆ ಏನು ಸಿಕ್ಕಿದೆ ಇಲ್ಲಿ ನೋಡೋಣ. ರೈತರಿಗೂ ಕೂಡ ಏನು ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ, ರೈತರಿಗೆ ಏನು ಒಂದು ಉಪಯೋಗ ಆಗುವಂಥದ್ದು ಯೋಜನೆಗಳು ತಂದಿದ್ದಾರೆ. ತುಂಬ ಒಂದು ನಿರೀಕ್ಷೆ ಇಟ್ಟಿದ್ದರು. ಯಾಕೆ ಅಂತಂದರೆ ಬಡ್ಜೆಟ್ ಮಂಡನೆ ಆಗುವಂಥ ಸಂದರ್ಭದಲ್ಲಿ ಏನು ಬಜೆಟ್ ಮಂಡನೆ ಮಾಡುವಂಥ ಸಮಯಗಳು ಬರುತ್ತೆ, ಅಂಥ ಸಂದರ್ಭದಲ್ಲಿ ಪ್ರತಿಯೊಂದು ದೇಶದ ನಾಗರಿಕರು, ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಏನಾದರೂ ಆಸೆಗಳು ಇಟ್ಕೊಂಡಿರ್ತಾರೆ. ಏನಾದರೂ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದವರಾಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಇದ್ದವರಾಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದಂಥವರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು ಮತ್ತು ಬೇರೆ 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 ರೈತರಾಗಿರ್ಬೋದು, ಇನ್ನೂ ಹಲವಾರು ಒಂದು ಬಿಸ್ನೆಸ್ ಮಾಡಿರೋ ಮಾಡೋರಾಗಿರ್ಬೋದು, ಜಿ ಎಸ್ ಟಿ ಪೇ ಮಾಡುವಂಥವ್ರಾಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥವ್ರಾಗಿರ್ಬೋದು. ಯಾಕೆ ಅಂತಂದರೆ ಒಂದೊಂದು ಯೋಜನೆಗಳು ಬರ್ತಿರುತ್ತೆ. ಪ್ರತಿ ಬಾರಿ ಕೂಡ ಒಂದೊಂದು ಹೊಸ ಹೊಸ ಯೋಜನೆಗಳು ಕೂಡ ತರ್ತಾ ಇರ್ತಾರೆ. ಅದಕ್ಕಾಗಿ ಇಲ್ಲಿ ಯಾವ ಯಾವ ಇಲಾಖೆಗೆ ಎಷ್ಟು ಅಂತ ನೋಡೋಣ. ಆರೋಗ್ಯ ಇಲಾಖೆಗೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೆಂಟು ಕೋಟಿ ಹಣವನ್ನು ಇಲ್ಲಿ ಮೀಸಲು ಇಟ್ಟಿರುವಂಥದ್ದು ನೋಡ್ಬೋದು ನೀವು. ಇಲ್ಲಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತ ಎಂಟು ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ ಇಲ್ಲಿ. ಮತ್ತು ಗೃಹ ಇಲಾಖೆಗೆ ನೋಡೋದಾದರೆ ಎರಡು ಲಕ್ಷ ಮೂವತ್ತ್ಮೂರು ಸಾವಿರದ ಎರಡು ನೂರ ಹತ್ತು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಹಣವಾಗಿರುತ್ತೆ ಇದು. ಎರಡು ಲಕ್ಷ ಮೂವತ್ತ್ಮೂರು ಸಾವಿರದ ಎರಡು ನೂರ ಹತ್ತು ಕೋಟಿ ರೂಪಾಯಿಗಳು ಗೃಹ ಇಲಾಖೆಗೆ ಇಟ್ಟಿರುವಂಥದ್ದು. ಇನ್ನು ಶಿಕ್ಷಣ ಇಲಾಖೆಗೆ ನೋಡೋದಾದರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿಗಳು ಶಿಕ್ಷಣ ಕ್ಷೇತ್ರಕ್ಕೆ ಇಟ್ಟಿರುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ಮೀಸಲು ಇಟ್ಟಿರುವಂಥದ್ದು. ಇದು ನಿನ್ನೆ ಕೇಂದ್ರ ಬಜೆಟ್ನಲ್ಲಿ. ಇನ್ನು ರೈಲ್ವೆ ಇಲಾಖೆಗೆ ಎರಡು ಲಕ್ಷದ ಐವತ್ತೈದು ಸಾವಿರದ ನಾಲ್ಕುನೂರ ನಲವತ್ತೈದು ಕೋಟಿ ಹಣವನ್ನು ಮೀಸಲು ಇಟ್ಟಿರುವಂಥದ್ದು. ಇದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಇದು ರೈಲ್ವೆ ಇಲಾಖೆಗೆ ಎರಡು ಲಕ್ಷದ ಐವತ್ತೈದು ಸಾವಿರದ ನಾಲ್ಕುನೂರ ನಲವತ್ತೈದು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ಇನ್ನು ಇಲ್ಲಿ ರಕ್ಷಣೆ ಇಲಾಖೆಗೆ ನೋಡಿದರೆ ನೀವು ರಕ್ಷಣೆಗಾಗಿ ಇಲ್ಲಿ ಆರು ಲಕ್ಷ ಎಂಬತ್ತೊಂದು ಸಾವಿರದ ಎರಡು ನೂರ ಹತ್ತು ಕೋಟಿ ರೂಪಾಯಿಗಳು ರಕ್ಷಣೆಗಾಗಿ ಬಳಸಲಿಕ್ಕೆ ಅಂತ ಇಟ್ಟಿರುವಂಥದ್ದು. ಆರು ಲಕ್ಷ ಎಂಬತ್ತೊಂದು ಸಾವಿರದ ಎರಡು ನೂರ ಹತ್ತು ಕೋಟಿ ರೂಪಾಯಿ ಇಲ್ಲಿ ಇಟ್ಟಿರುವಂಥದ್ದು. ಇನ್ನು ಗ್ರಾಮೀಣಾಭಿವೃದ್ಧಿಗೆ ಖರ್ಚಿಗೆ ಅಂತ ಒಂದು ಲಕ್ಷ ತೊಂಬತ್ತು ಸಾವಿರದ ನಾಲ್ಕುನೂರ ಐದು ಕೋಟಿ ರೂಪಾಯಿಗಳು ಇಟ್ಟಿರುವಂಥದ್ದು. ಇದು ಗ್ರಾಮೀಣಾಭಿವೃದ್ಧಿಗಾಗಿ ಇಟ್ಟಿರುವಂಥದ್ದು. ಇದು ಗ್ರಾಮೀಣ ಅಭಿವೃದ್ಧಿಗೆ ಅಂತಂದರೆ ಎಲ್ಲ ಭಾರತ ದೇಶದಲ್ಲಿರುವಂಥ ಗ್ರಾಮೀಣ ಭಾಗದ ಜನರಿಗೆ ಇದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದು ಗ್ರಾಮೀಣ ಅಭಿವೃದ್ಧಿ ಅಂತಂದರೆ ಎಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ ಈ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಇನ್ನು ಸಾರಿಗೆ ಇಲಾಖೆಗಾಗಿ ಎರಡು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಮೂವತ್ತ್ಮೂರು ಕೋಟಿ ಹಣವನ್ನು ಇಟ್ಟಿರುವಂಥದ್ದು. ಇದು ಸಾರಿಗೆ ಇಲಾಖೆಗೆ ಬಳಸಬೇಕಾಗಿರುವಂಥ ಹಣ ಆಗಿರುತ್ತೆ. ಇದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಥ ಹಣ ಎರಡು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ. ಇನ್ನು ಕೃಷಿ ಇಲಾಖೆಗೆ ಎಷ್ಟು ಅಂತ ನೋಡೋದಾದರೆ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ರೂಪಾಯಿ ಈ ಕೃಷಿ ಇಲಾಖೆಗೆ ಬಳಸಬೇಕಾಗಿರುವಂಥದ್ದು ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ರೂಪಾಯಿಗಳು. ಇನ್ನು ಕೇಂದ್ರ ಬಜೆಟ್ ಮಂಡನೆ ಆದಂಥದ್ದು ಇದು ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವಾಲಯಕ್ಕೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಅರವತ್ತೈದು ಕೋಟಿ ಬಡ್ಜೆಟ್ ಇಟ್ಟಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವಾಲಯಕ್ಕೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಅರವತ್ತೈದು ಕೋಟಿ ರೂಪಾಯಿ ಈ ಒಂದು ಯೋಜನೆಗೆ ಬಳಸಬೇಕಾಗಿರುವಂಥದ್ದು. ಇನ್ನು ನಗರ ಅಭಿವೃದ್ಧಿ, ಆಗಲೇ ನಾನು ಹೇಳಿರುವಂಥದ್ದು ಗ್ರಾಮೀಣ ಅಭಿವೃದ್ಧಿ, ಇದು ನಗರ ಅಭಿವೃದ್ಧಿಗಾಗಿ ತೊಂಬತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ಹಣವನ್ನು ಮೀಸಲು ಇಡಲಾಗಿರುವಂಥದ್ದು. ಇದು ಘೋಷಣೆ ಕೂಡ ಮಾಡಿರುವಂಥದ್ದು ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು. ನಗರ ಅಭಿವೃದ್ಧಿಗೆ ತೊಂಬತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ಹಣವನ್ನು ಬಳಸಿ. ಮತ್ತು ನೋಡಿ ಇಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕಾಗಿ ಇಪ್ಪತ್ತೆಂಟು ಸಾವಿರದ ಐದುನೂರ ಎಂಟು ಕೋಟಿ ಹಣವನ್ನು ಮೀಸಲು ಇಡಲಾಗಿದೆ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕಾಗಿ.
ಇದು ಹಣವನ್ನು ಮೀಸಲು ಇಡಲಾಗಿರುವಂಥದ್ದು. ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕಾಗಿ ಇಪ್ಪತ್ತೆಂಟು ಸಾವಿರದ ಐನೂರ ಎಂಟು ಕೋಟಿ ಹಣವನ್ನು ಮೀಸಲು ಇಡಲಾಗಿರುವಂಥದ್ದು. ಇನ್ನು ನೀರಾವರಿ ಇಲಾಖೆಗೆ ಬಳಸುವಂಥ ಒಂದು ಹಣವನ್ನು ತೊಂಬತ್ತಾರು ಸಾವಿರದ ಐದುನೂರ ಎರಡು ಕೋಟಿ ರೂಪಾಯಿಗಳು ಇಟ್ಟಿರುವಂಥದ್ದು. ಇದು ಘೋಷಣೆ ಮಾಡಿರುವಂಥದ್ದು ನಿರ್ಮಲಾ ಸೀತಾರಾಮನ್ ಅವರು. ನೀರಾವರಿ ಇಲಾಖೆಗೆ ತೊಂಬತ್ತೊಂಬತ್ತು ಸಾವಿರದ ಐನೂರ ಎರಡು ಕೋಟಿ ರೂಪಾಯಿಗಳು. ಇನ್ನು ಟೆಲಿಕಾಂ ಹಾಗೂ I T ಸೆಕ್ಟರ್ಗಾಗಿ ತೊಂಬತ್ತೈದು ಸಾವಿರದ ಇನ್ನೂರ ತೊಂಬತ್ತೆಂಟು ರೂಪಾಯಿಗಳು ಮೀಸಲಿಟ್ಟಿರುವಂಥದ್ದು. ಇದು ಬಜೆಟ್ನಲ್ಲಿ ಮಂಡನೆ ಮಾಡಿರುವಂಥ ಮಾಹಿತಿ. ಟೆಲಿಕಾಂ ಹಾಗೂ I T sector ತೊಂಬತ್ತೈದು ಸಾವಿರದ ಎರಡು ನೂರ ತೊಂಬತ್ತೆಂಟು ಕೋಟಿ ರೂಪಾಯಿಗಳು ಮೀಸಲಿಟ್ಟಿರುವಂಥದ್ದು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಇಲಾಖೆಯಲ್ಲಿ ಇಪ್ಪತ್ತ್ಮೂರು ಸಾವಿರದ ಒಂದುನೂರ ಅರವತ್ತೆಂಟು ಕೋಟಿ ರೂಪಾಯಿ ಮೀಸಲು ಇಟ್ಟಿರುವಂಥದ್ದು. ಇದು ನಿನ್ನೆ ಬಜೆಟ್ನಲ್ಲಿ ಮಂಡನೆ ಆಗಿರುವಂಥದ್ದು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಇಲಾಖೆ ಇಲಾಖೆಗೆ ಇಟ್ಟಿರುವಂಥ ಬಜೆಟ್ ಇಪ್ಪತ್ತ್ಮೂರು ಸಾವಿರದ ಒಂದುನೂರ ಅರವತ್ತೆಂಟು ಕೋಟಿ ರೂಪಾಯಿಗಳು. ಇದು ಕೇಂದ್ರದ ನಿನ್ನೆ ಬಜೆಟ್ ಮಂಡನೆ ಆಗಿರುವಂಥ. ಮತ್ತು ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್ ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್ ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ಆರು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು ಬಜೆಟ್ನಲ್ಲಿ. ಇನ್ನು ಹೆಚ್ಚು ಒಂದು ನೋಡೋದಾದರೆ ಇಂಧನ ಇಲಾಖೆ, ಇಂಧನ ಇಲಾಖೆಯಲ್ಲಿ ಇಂಧನ ಇಲಾಖೆಗೆ ಇಟ್ಟಿರುವಂಥದ್ದು ಇಪ್ಪತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ಇಪ್ಪತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು ಕೋಟಿ ರೂಪಾಯಿ ಇದು ಇಟ್ಟಿರುವಂಥ ಬಜೆಟ್ನಲ್ಲಿ ಇಟ್ಟಿರುವಂಥ ಮಾಹಿತಿ. ನವೀಕರಿಸಬಹುದಾದ ಇಂಧನ, ನವೀಕರಿಸಬಹುದಾದ ಇಂಧನಕ್ಕಾಗಿ ಇಪ್ಪತ್ತಾರು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ನವೀಕರಿಸಬಹುದಾದ ಮತ್ತು ಇಂಧನ ಎರಡೂ ಸೇರಿ ಇಪ್ಪತ್ತಾರು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು. ಮತ್ತಿಲ್ಲಿ ನೋಡಿ, ಸ್ಪೇಸಿಗೆ ಹದಿಮೂರು ಸಾವಿರದ ನಾಲ್ಕುನೂರ ಹದಿನಾರು ಕೋಟಿ ಮೀಸಲು ಇಟ್ಟಿರುವಂಥ ಮಾಹಿತಿ. ಇದು ನಿನ್ನೆ ನೋಡಿರ್ಬೋದು, ತುಂಬ ಜನರು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ತೀರ. ಸ್ಪೇಸಿಗೆ ಹದಿಮೂರು ಸಾವಿರದ ನಾಲ್ಕುನೂರ ಹದಿನಾರು ಕೋಟಿ ರೂಪಾಯಿಗಳು ಮೀಸಲಿಟ್ಟಿರುವಂಥದ್ದು.
ಇನ್ನು ಹೆಚ್ಚು ಹೆಚ್ಚು ಮಾಹಿತಿ ತಿಳಿದುಕೊಳ್ಳೋಣ. ಯಾರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಸ್ನೇಹಿತರೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೀಲ್ ಮಿನಿಸ್ಟ್ರಿಗೆ ಇಲ್ಲಿ ಮೂರು ಸಾವಿರದ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳನ್ನು ಇಲ್ಲಿ ಮೀಸಲು ಇಟ್ಟಿರುವಂಥದ್ದು ನೋಡ್ತೀರಾ. ಸ್ಟೀಲ್ ಮಿನಿಸ್ಟ್ರಿಯರ್ ಮಿನಿಸ್ಟರ್ ಮೂವತ್ತ್ಮೂರು ಸಾವಿರ ಇದು ಸಾರಿ ಮೂರು ಸಾವಿರದ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳು ಇಲ್ಲಿ ಮೀಸಲು ಇಟ್ಟಿರುವಂಥ ಮಾಹಿತಿ ಇದೆ. ಇದು ನಿನ್ನೆ ನೀವು ಯಾರಾದರೂ ನೋಡಿರ್ತೀರ, ತುಂಬ ಒಂದು ಮಾಹಿತಿ ಬಂದಿರುತ್ತೆ ಯೂಟ್ಯೂಬಲ್ಲಿ. ಭಾರಿ ಕೈಗಾರಿಕೆಗೆ ಏಳು ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿ ಇಲ್ಲಿ ಇರುವಂಥದ್ದು ಸ್ನೇಹಿತರೆ. ನೋಡಿ ಇಲ್ಲಿ ಈ ಭಾರಿ ಕೈಗಾರಿಕೆ ಬೇರೆ ಭಾರಿ ಕೈಗಾರಿಕೆಗೆ ಏಳು ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿಗಳು ಇಲ್ಲಿ ಮೀಸಲು ಇಟ್ಟಿರುವಂಥದ್ದು ಬಡ್ಜೆಟ್ನಲ್ಲಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇಲ್ಲಿ ಇಪ್ಪತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಮೀಸಲು ಇಟ್ಟಿರುವಂಥದ್ದು ನೋಡ್ಬೋದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇಪ್ಪತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳು ಮೀಸಲು ಇಟ್ಟಿರುವಂಥದ್ದು ಸ್ನೇಹಿತರೆ. ಅಲ್ಲಿ ನೀವು ಇದು ಕೇಂದ್ರ ಬಜೆಟ್ ಮಂಡನೆ ಆದಂಥ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಂದು ಇಲ್ಲಿ ನೋಡ್ಬೋದು ನೀವು. ಬುಡಕಟ್ಟು ವ್ಯವಹಾರಕ್ಕಾಗಿ ಬುಡಕಟ್ಟು ವ್ಯವಹಾರಕ್ಕಾಗಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಮೀಸಲು ಇಟ್ಟಿರುವಂಥದ್ದು. ಇದು ಬುಡಕಟ್ಟು ವ್ಯವಹಾರಕ್ಕಾಗಿ ಅಂತ ಕೊಟ್ಟಿರುವಂಥದ್ದು. ಇಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಒಂದು ಖರ್ಚು ವೆಚ್ಚಗಳು ಅಂತೇಳಿ ಇಟ್ಟಿರ್ಬೋದು. ಇನ್ನು ಹಲವಾರು ಬಜೆಟ್ನಲ್ಲಿ ತುಂಬ ಘೋಷಣೆ ಆಗಿರುವಂಥದ್ದು, ಅದನ್ನು ಕೂಡ ಎಲ್ಲ ಒಂದೇ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಹೊಸ ಹೊಸ ಯೋಜನೆಗಳು, ಇದು ನಮ್ಮ ಚಾನಲ್ ಇರೋದೇ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸುವಂಥ ಚಾನಲ್ ಆಗಿರುತ್ತೆ. ಆದರೆ ಇಲ್ಲಿ ಒಂದು ಬಡ್ಜೆಟ್ ಏನು ಬಜೆಟ್ ಮಂಡನೆ ಆಗಿದೆ ಅದ್ರ ಬಗ್ಗೆ ಕೆಲವೊಂದಿಷ್ಟು ಯಾವ ಯಾವ ಇಲಾಖೆಗೆ ಎಷ್ಟು ಅನುದಾನವನ್ನು ಇಟ್ಟಿದ್ದಾರೆ ಅನ್ನೋದು ತಿಳಿಸ್ಬೇಕಂತಲೇ ಈ ವಿಡಿಯೋ ಮಾಡಿರುವಂಥದ್ದು. ರೈತರಿಗೂ ಕೂಡ ಇಲ್ಲಿ ಕೆಲವೊಂದಿಷ್ಟು ಯೋಜನೆಗಳು ಬಂದಿದೆ ಮತ್ತು ಬೀದಿ ವ್ಯಾಪಾರಿಗಳಿಗೂ ಕೂಡ ಕೆಲವೊಂದಿಷ್ಟು ಯೋಜನೆಗಳಿದೆ. ರೈತರು ಏನೇನು ಬೇರೆ ಬೇರೆ ಒಂದು ತರಕಾರಿ ಬೆಳೆಯುವಂಥವರಾಗಿರ್ಬೋದು. ರೈತರಂದರೆ ಎಲ್ಲರೂ ಒಂದೇ ರೈತರಾಗಿರಲ್ಲ, ಒಬ್ಬರು ತರಕಾರಿ ಬೆಳೆಯುವಂಥ ರೈತರಾಗಿರ್ತಾರೆ. ಇನ್ನು ಕೆಲವು ಉತ್ತರ ಕರ್ನಾಟಕ ಭಾಗದಲ್ಲಿ ನೋಡಿದರೆ ಕೆಲವರು ತೊಗರಿ ಬೆಳೀತಿರ್ತಾರೆ. ಈ ರೀತಿ ಎಲ್ಲರೂ ಕೂಡ ರೈತರೇ. ಆದರೆ ಬೆಳೆಯುವ ಬೆಳೆಗಳ ವಿಧದ ಮೇಲೆ ರೈತರಿಗೆ ಕೆಲವೊಂದಿಷ್ಟು ಯೋಜನೆಗಳು ಕೂಡ ಬಂದಿರುವಂಥದ್ದು. ಆ ಯೋಜನೆಗಳ ಬಗ್ಗೆ ಸಪ್ರೇಟಾಗಿ ಅದ್ರ ಬಗ್ಗೆ ಮಾಹಿತಿನೂ ಕೂಡ ತಿಳಿಸಿಕೊಡ್ತೀನಿ. ಆ ಯೋಜನೆಗಳು ಈಗ ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಮೂರು ಲಕ್ಷ ಏನು ಸಾಲ ಸಿಗ್ತಿತ್ತು, ಅದನ್ನು ಈಗ ಐದು ಲಕ್ಷ ರೂಪಾಯಿಗಳಿಗೆ ಏರಿಕೆ ಮಾಡಿ ಅದನ್ನು ಕೂಡ ಬಜೆಟ್ನಲ್ಲಿ ಅದನ್ನು ಘೋಷಣೆ ಆಗಿದೆ. ರೈತರಿಗೆ ಕ್ರೆಡಿಟ್ ಕಾರ್ಡ್ ಇರುವಂಥ ರೈತರಿಗೆ ಮೂರು ಲಕ್ಷ ಏನು ಸಾಲ ಸಿಗ್ತಾ ಇತ್ತು, ಆ ಮೂರು ಲಕ್ಷದ ಬದಲಿಗೆ ಈಗ ಇನ್ನೂ ಎರಡು ಲಕ್ಷ ಸೇರಿಸಿ ಐದು ಲಕ್ಷ ರೂಪಾಯಿ ರೈತರಿಗೆ ನೀಡಬೇಕು ಅಂತ ಅದನ್ನು ಕೂಡ ಅನೌನ್ಸ್ ಆಗಿರುವಂಥದ್ದು. ಅದು ಏರಿಕೆ ಮಾಡಿದೆ ಕಿಸಾನ್ ಕ್ರೆಡಿಟ್ ಕಾರ್ಡ್.